ಮನೆಯಲ್ಲಿ ಕಳ್ಳತನ ಮಾಡುತ್ತಿದ್ದ ಕಳ್ಳನನ್ನ ರೆಡ್ ಹ್ಯಾಂಡ್ ಆಗಿ ಸ್ಥಳೀಯರು ಹಿಡಿದು ಗೋಕಾಕ್ ನಗರ ಪೊಲೀಸ್ ಠಾಣೆಗೆ ಒಪ್ಪಿಸಿದರೆ ಪೊಲೀಸ್ ಠಾಣೆಯವರು ಯಾವುದೇ ಪ್ರಕರಣ ದಾಖಲಿಸಿಕೊಳ್ಳದೆ ಸಂಜೆ ಕಳ್ಳನನ್ನ ಹೊರಗೆ ಬಿಟ್ಟಿದ್ದಾರೆ ಎಂದು ಗೋಕಾಕ್ ಪೊಲೀಸರ ವಿರುದ್ಧ ಸ್ಥಳೀಯರು ಈಗ ಗಂಭೀರ ಆರೋಪವೊಂದನ್ನು ಮಾಡಿದ್ದಾರೆ. ಎಸ್ ಕರದಿಂಟನೆ ನಗರಿ ಗೋಕಾಕ್ ನಗರದ ಗುರುವಾರ ಪೇಟದಲ್ಲಿ ವಾರದ ಹಿಂದೆ ಗಾಂಜಾ ನಶೆಯಲ್ಲಿದ್ದಂತಹ ಓರ್ವ ಯಾರೂ ಇಲ್ಲದ ಮನೆಯಲ್ಲಿ ನುಗ್ಗಿ ಕಳ್ಳತನವನ್ನ ಮಾಡುತ್ತಿದ್ದಾಗ ಪಕ್ಕದಲ್ಲಿ ಇದ್ದಂತಹ ಮನೆಯವರು ನೋಡಿ ಆತನನ್ನ ಹಿಡಿದು ನಗರ ಪೊಲೀಸ್ ಠಾಣೆಗೆ ಒಪ್ಪಿಸಿದ್ದರು. ಆದರೆ ಪೊಲೀಸರು ಆತನ ಮೇಲೆ ಯಾವುದೇ ಪ್ರಕರಣ ದಾಖಲಿಸಿಕೊಳ್ಳದೆ ಆತ ಗಾಂಜಾ ನಶೆಯಲ್ಲಿದ್ದಾನೆಂದು ಹೇಳಿ ಕಳ್ಳನನ್ನ ಸಾಯಂಕಾಲ ಬಿಟ್ಟಿದ್ದಾರೆ. ಅದರ ಪರಿಣಾಮ ಆ ಕಳ್ಳ ಸ್ಥಳೀಯರಿಗೆ ನಾನು ಮತ್ತೆ ಕಳುವು ಮಾಡುತ್ತೇನೆಂದು ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸಿದವರಿಗೆ ಬೆದರಿಕೆ ಹಾಕುತ್ತಿದ್ದಾನೆಂದು ಗುರುವಾರ ಪೇಟೆಯ ಸಾರ್ವಜನಿಕರು ನಗರ ಠಾಣೆಯ ಪೊಲೀಸರ ಮೇಲೆ ಹಿರಿಯ ಅಧಿಕಾರಿಗಳ ಮುಂದೆ ಆರೋಪಿಸಿ ಪ್ರಕರಣ ದಾಖಲಿಸುವಂತೆ ಕೋರಿದ್ದಾರೆ. ಅದಲ್ಲದೆ ಗೋಕಾಕ್ನಲ್ಲಿ ದಿನಾಲೂ ಗಾಂಜಾ ನಶೆಯಲ್ಲಿರುವಂತಹ ಯುವಕರಿಂದ ತೊಂದರೆ ಅನುಭವಿಸುವಂತಾಗಿದೆ. ಇದು ಪೊಲೀಸರಿಗೆ ಗೊತ್ತಿದ್ದರೂ ಸಹ ಪೊಲೀಸರು ಅಂತವರ ಮೇಲೆ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಆರೋಪಿಸಿದ್ದಾರೆ. ಗಾಂಜಾ ನಶೆಯಲ್ಲಿ ಯಾವ ಹೊತ್ತಿನಲ್ಲಿ ಅನಾಹುತ ಮಾಡುತ್ತಾರೋ ಗೊತ್ತಿಲ್ಲ. ಹೀಗಾಗಿ ನಾವುಗಳು ಜೀವವನ್ನ ಭಯದಲ್ಲಿ ಸಾಗಿಸುವಂತಾಗಿದೆ ಎಂದು ಮಾಧ್ಯಮದವರ ಮುಂದೆ ಸ್ಥಳೀಯರು ತಮ್ಮ ಅಳಲನ್ನ ತೋಡಿಕೊಂಡಿದ್ದು ಹೀಗೆ.
ಗಾಂಜಾ ಸೇರ್ತಾನ ಬಡದ್ರು ಕಣ್ಣು ಇದಾಗತೈತಿ ಅದಾಗತ್ತೆ ಅಂತ ಸಂಜೆ ಬಿಟ್ರು ಅವ್ರನ್ನ. ಮತ್ತೆ ಹೆಂಗಸರಿಗೆಲ್ಲ ವಾರ್ನಿಂಗ್ ಮಾಡೋಕಂಡ್ರೆ ಈ ಮನಿ ಎಲ್ಲ ನಾ ತುರು ಮಾಡವ, ನೀವ್ ಏನ್ ಮಾಡ್ತೀರಿ ಮಾಡ್ಕೊರ ಅಂತ ಹೇಳ್ತಾನ್ರಿ.
ನಾವೆಲ್ಲ ಓಣ್ಯಾಗನ ರೀ.
ಇಟ್ ನಮ್ಗೆ ಧಮ್ಕಿ ಕೊಟ್ಟೋಕನ್ರ ಅವ. ಗಾಂಜಾ ಸೇರ್ತಾರೆ ಅಲ್ಲಿ ಗುರುವಾರ ಪೇಟೆಗೆಲ್ಲ ಗಾಂಜಾ ಗಿರೇಕ್ ಅದವ್ರು ಸರ್.
ಅಂದ್ರೆ ಸೂಪರ್.
ಇಲ್ಲಿ ಪೇಟೆಗೆಲ್ಲ ಗಾಂಜಾ ಗಿರೇಕ್ ಅದವ್ರು ಸರ್. ಇಲ್ಲಿ ಪೊಲೀಸರು ಯಾರು ಏನು ಕ್ರಮ ತಗೊಳ್ರಿ ಇದಕ್ಕೆಲ್ಲ.
ಅಂದ್ರೆ ಸರ್ ನೀವು ಅಲ್ಲಿ
ಹೋಗಿ ಕೊಟ್ಟೇವ್ರಿ, ಹೋಗಿ ಕೊಟ್ಟು ಅವರ ಸಂಜೆ ಬಿಟ್ಟಾರ ಮತ್ತೆ, ಅವರ ಸಂಜೆ ಬಿಟ್ಟಾರ ಮತ್ತೆ.
ಬಿಟ್ಟಾರು, ಮತ್ತೆ ಎರಡು ದಿನ ತಿರುಗಿ ಮಾಡ್ಯಾರು.
ಇಲ್ಲ ಕೇಳ್ತಾರ. ಬಡದ್ರು ನಮ್ಮ ಮುಂದೆ ಒಂದ್ ನಾಲ್ಕು ಬಡದ್ರು, ಸಂಜೆ ಮತ್ತೆ ಬಿಟ್ಬಿಟ್ರಿ ಅವ್ರನ್ನ.
ಅಂದ್ರೆ ಸರ್ ಅವರೆಲ್ಲ ಗಾಂಜಾ ತೊಗೊಂಡವ್ರು ಇದ್ರು.
ಎಲ್ಲ ಗಾಂಜಾ ತಗೊಂಡ್ರ ಅದಾರ ಅಲ್ಲಿ ಹತ್ರ ಗಾಂಜಾ ನಡ್ಯಾತಿತ್ರಿ ನಮ್ದು.
ಸರ್ ಎಷ್ಟು ದಿನಗಳಿಂದ ಐತ್ರಿ ಸರ್ ಅಲ್ಲಿ?
ಭಾಳ ವರ್ಷ ಆತ್ರಿ ಗಾಂಜಾ ನಡ್ಯಾಕ, ಭಾಳ ವರ್ಷ ಆತ್ರಿ ಗಾಂಜಾ ನಡ್ಯಾಕ.
ಅಲ್ಲಿ ವ್ಯವಹಾರ ಗೋಕಾಕ ಎಲ್ಲಿ ಸರ್ ಅದ?
ಹಾಂ, ಗುರುವಾರ ಪೇಟೆ ಕೊಳವೆ ಅನ್ನೋ ಗುಡಿ ಹಿಂದ್ರಿ.
ಓಕೆ, ಅದಲ್ಲಿ ಎಲ್ರಿ
ಎಲ್ಲಾರು ಗೊರ್ದು ಪೊಲೀಸರಿಗೆ ಎಲ್ಲಾರು ಗೊರ್ತೈತ್ರಿ ಅವ್ರಿಗೆ.
ಓಕೆ, ಎಲ್ಲಿ?
ಅಲ್ಲೇ ದರ್ಗಾ ಒಂದು ಗುಡಿ ಐತ್ರಿ, ಅಲ್ಲೂ ಅಲ್ಲೂ ನಡಿತೈತ್ರಿ.
ಹಾಂ ರೀ.
ಬಾಂಡೆ ಎಲ್ಲ ಸಾಮಾನು ತುಡು ಮಾಡುದು, ಅಲ್ಲಿ ದರ್ಗಾ ಗುಡಿಯಾಗ ಇಟ್ಟು ಬಿಡುದು.
ಹಾಂ, ಇಲ್ಲ
ಇಲ್ರಿ.
ನಿಮ್ಮ ಹೆಸರು ಸರ್?
ಪುಂಡಿಗೆ ತುರ ಇದಾರೆ.
ಇನ್ನು ಗೋಕಾಕ್ನಲ್ಲಿ ದಿನೇ ದಿನೇ ಗಾಂಜಾ ವ್ಯಸನಿಗಳು ಹೆಚ್ಚಾಗುತ್ತಿದ್ದು ದುಶ್ಚಟಗಳಿಗೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ದಾಸರಾಗುತ್ತಿದ್ದಾರೆ. ಪೆಡ್ಲರ್ಗಳಿಗೆ ಕಡಿವಾಣ ಹಾಕದೇ ಇರುವ ಗೋಕಾಕ್ ಪೊಲೀಸರು ಗಾಂಜಾ ನಶೆಯಲ್ಲಿ ಯಾರನ್ನಾದರೂ ಕೊಲೆ ಮಾಡಿದರೆ ಆಗಲೂ ಪೊಲೀಸರು ಮುಂಜಾನೆ ಸ್ಟೇಷನ್ನಲ್ಲಿ ಇಟ್ಟುಕೊಂಡು ಸಾಯಂಕಾಲ ಬಿಟ್ಟರೂ ಬಿಡಬಹುದು ಎಂದು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿ ಗೋಕಾಕ್ ನಗರ ಠಾಣೆಯ ಪೊಲೀಸರ ಕರ್ತವ್ಯದ ಮೇಲೆ ಸಾರ್ವಜನಿಕರು ಸಂಶಯವನ್ನ ವ್ಯಕ್ತಪಡಿಸುತ್ತಿದ್ದಾರೆ. Bureau report Manohara Megeri.
ಈಗ ಜಸ್ಟ್ ಅಂದ್ರೆ ಮುಂಬೈದಿಂದ ನಾ ಈಗ ಜಸ್ಟ್ ಇವತ್ತು ಬನ್ನಿರಿ. ಇವತ್ತು ಬಂದು ಬಾಗಲ ತೆಗೆದು ನೋಡ್ಬಿಡು ನನ್ನ ಅಡುಗೆ ಸಾಮಾನು ಎಲ್ಲ ಏನೂ ಇಲ್ಲ ಇಲ್ರಿ, ಎಲ್ಲ ಖಾಲಿ ಮಾಡಿ ಬಿಟ್ಟಾರ. ಮುಂಬೈದಿಂದ ಬಂದು ಗಾಡಿ ಇಳ್ದ ಕೇಸಿಂದ ಬಾಗಲ ತೆಗಿ ಕೂಡ ಈ ಸ್ಟೋರಿ ಆಗೈತೆ ನೋಡ್ರಿ ನಮ್ಮ ಮನೆಯೊಳಗೆ. ಈ ಒಳಗೆ ರೀ ಇವು ಬಾಂಡೆ ಸಾಮಾನು ಒಂದು ಇಲ್ಲ ರೀ.
ಬಾಂಡೆ ಅಂದ್ರೂ ಇಲ್ಲ, ತೆಮ್ಮಿಗೆಗಳು, ಆಮೇಲೆ ಈ ತಾಟ, ಬೋಗಾಣಿ, ಹಂಡೆ ಮತ್ತು ಇಸ್ತ್ರಿ ಕಲ್ಲು ರೀ, ಮತ್ತು ಹಾಸ್ಗಿನೂ ಒಂದು ತೊಡೆ ಒದ್ದಾರ ರೀ, ಪಿತ್ತಲ್ದು ತೆಮಿಗೆ ರೀ, ರೊಕ್ಕ ರಾಕಿ ರೂಪಾಯಿ ರೊಕ್ಕ ತಕ ಇದ್ವು ರೀ.
ಬೋಗಾನಿ, ಹಂಡೆ, ಏನೆಲ್ಲ ಒಟ್ಟು ಏನೆಲ್ಲ. ಮೂವತ್ತು ಸಲ ಒಂದಾರ ದೇವರು.